Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗಿನ ತಿಂಡಿ ಆಗ್ತಾ ಉಂಟು. ಇವತ್ತು ಪಲಾವ್ ಸ್ಯಾಲಡ್ ಇದೆ. ಸೊ ಈಗ ಗಂಟೆ ಹನ್ನೊಂದು. ಇದು ಬೆಳಗಿನ ತಿಂಡಿ ಅಲ್ಲ, ಬೆಳಗಿನ ತಿಂಡಿ ಆಲ್ರೆಡಿ ಆಗಿದೆ. ಇದು ಅಮ್ಮ ಮಾಡಿರೋ ಪಲಾವ್. ಹನ್ನೊಂದಲ್ಲ ಅಂತೆ, ಹನ್ನೊಂದುವರೆ ಅಂತೆ. ಸೊ ಹನ್ನೊಂದುವರೆಗೆ ನಾನು ಪಲಾವ್ ತಿಂದಿದ್ದೇನೆ. ಬಟ್ ಯಾಕೆ ಅಂದರೆ ಅಮ್ಮ ಯಾವ ರೀತಿ ಟೇಸ್ಟ್ ಮಾಡುವ ಅಂತ ಮಾತ್ರ. ನೋಡಿ ಪಲಾವ್.
ಇಲ್ಲಿ ಅಮ್ಮ ಅಡಿಗೆಗೆ ರೆಡಿ ಮಾಡ್ತಿದ್ದಾರೆ. ಇವತ್ತು ನಮಗೆ ತರಕಾರಿ. ಸೊ ತರಕಾರಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ರಿಗೂ ಅಷ್ಟಕ್ಕಷ್ಟೇ. ಆದರೆ ಇಲ್ಲಿ ಮಶ್ರೂಮ್ ಬೇರೆ ತಂದಿದ್ದಾರೆ. ಸೊ ಇವತ್ತು ಮಶ್ರೂಮಲ್ಲಿ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಪೆಷಲ್ ಅಂತೇನಲ್ಲ, ಯಾವಾಗಲೂ ಮಾಡೋ ರೀತಿಯೇ. ನನ್ನ ಅಮ್ಮ ಅಂತೂ ಇವತ್ತು ಬೆಳಿಗ್ಗಿಂದ ಫುಲ್ ಫೋನಲ್ಲಿ ಬ್ಯುಸಿ. ನನ್ನ
ಇನಿ ಮಶ್ರೂಮ್ ಅಂತ
ಮಸ್ತು ಮಂಪ
ಏರ್ ಮನ್ಪುನ್
Yummy mushroom. Yummy mushroom. എനിക്ക് ഇഷ്ടമാണ് ಮಶ್ರೂಮ್.
ಇಷ್ಟೇ ಜೀವನ.
എനിക്കിഷ്ടം. ಮಶ್ರೂಮ್ ಮಾಡುವ ನಮ್ಮ.
ಯಮ್ಮಿ ಮಶ್ರೂಮ್.
ಲಾಟು ಇಲ್ಲ ಗೋಡ ಗೋಡ ಮಚ್ಚಿಗೆ ಅವು ನಮ್ಮ ಕೊಕ್ಕಂಪ ನಮ್ಮ ಕೊಕ್ಕಂಪ.
ಮಶ್ರೂಮ್ ಚಿಲ್ಲಿ ಮನ್ಪು.
ಮಶ್ರೂಮ್ ಚಿಲ್ಲಿ ಮಂಪ ಇಲ್ಲ ಅಂದಿಗೆ.
ಒನಸು ಬಲೆ ಪಂಚ.
ಮನಸ್ಸು ಬಲೆ ನಮ್ಮ ಪ್ಲೇಟ್ ತುಲೆ ಇಲ್ಲಿ ಬಲೆ ನಟ್ಟಿಗೆ ತುಲೆ ಇತ್ತ ಕೊಡ ಇರು. ಇಜ್ಜಿ ಮಶ್ರೂಮ್ ಅದೇ ಹೂ ಬರ್ತೀನಿ. ಮಶ್ರೂಮ್ ಮಶ್ರೂಮ್.
ಇತ್ತೆ ಶೋಕಡೆ ವಾಶ್ ಮಲ್ಪೊಡು.
ಶೋಕ್ ಒಂದು ಬಾರಿ ಶೋಕುಡು ಬರೋದು.
ವಾಶ್ ಮನ್ಪೊಡು.
ವಾಶ್ ಮಕ್ಕಳು ಶೋಕುಡು ಅಂದ್ರೆ ಅಂದ್ರೆ ಅಲ್ಲಿ ಎಲ್ಲ ನಂದು ಕಂಡ ಕಳ್ಳುದು.
ಓ ಮೈ ಗಾಡ್ ಜಶು, ತೆಂಗದು ಕುಲ್ದಿನಿ ಕಾಕ್ರೋಚ್. ಈಗ ನಾವು ಮಶ್ರೂಮ್ ಮಾಡ್ತಿದ್ದೇವೆ. ನಮ್ಗೆ ಫ್ರೈಡೆ ಬಂದ್ರೆ ಯಾರಿಗೆ ಸಹ ಇಲ್ಲಿ ಊಟ ಸೇರುದಿಲ್ಲ, ಯಾಕೆಂದ್ರೆ ಎಲ್ಲರೂ ನಾನ್ ವೆಜ್ ಪ್ರಿಯರು. ವಾಶ್ರೂಮ್ ಅತ್ಯ ಮಶ್ರೂಮ್ ಯಾ.
ಮಶ್ರೂಮ್.
ಚಿಚ್ಚಿ ನೀರವು ಅವು ಚಿಚ್ಚಿ ನೀರು.
ಕೈ ದಕ್ಕ.
ಹಾಗೆ ನಮ್ಗೆ ಫ್ರೈಡೆ ಆಗ್ಬೇಕಾದ್ರೆ ಹೀಗೆ ಮಶ್ರೂಮ್ ಏನಾದ್ರೂ ಸ್ಪೆಷಲ್ ಸೈಡ್ ಡಿಶ್ ಎಲ್ಲ ಬೇಕಾಗ್ತದೆ. ಸರಿ ವಾಶ್ ಮನ್ಪೋಡು ಚಿನ್ನು. ವೆರಿ ಗುಡ್ ಜಶು. ಆಯ್ತು, ಒಂಜಿ ಉಂಡಾಂಡ. ನೋಡಿ, ಇದು ಜಶು ಫೇವ್ರೇಟ್ ಮ್ಯಾಂಗೋ. ದಾದಿರ್ನ ಫೇವ್ರೇಟ್ ದಾದಿ ಮಶ್ರೂಮ್ ಪಲ್ಲೆ ಮಶ್ ಎಂಚಿನೆ ವಾಶ್ರೂಮ್ ಬನ್ನಿ ಎಂಚಿನೆ.
ಲೆಪ್ಪುನ ದಾರೆ ಕಬಕ ನಾನೇ ಬೆಂಗಳೂರು ಹೋದಪ್ಪ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಜಶು ದಿವಿ
ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.
ಜಶು ದೂರ ಹೋಪುನು.
ಅಮ್ಮ ಕಿತ್ತು ಗೊಬ್ಬರ.